Agni, forever on fire.
Kantara ಚಿತ್ರದ ಕಲಾವಿದರನ್ನ ಕರೆದೊಯ್ತಾ ಇದ್ದ ಮಿನಿ ಬಸ್ ಪಲ್ಟಿ ಆಗಿದೆ. 6 ಜನರಿಗೆ ಗಾಯ ಆಗಿದೆ. ಜಡ್ಕಲ್ ಮತ್ತು ಕುಂದಾಪುರ ಆಸ್ಪತ್ರೆಗೆ ಅವರುಗಳನ್ನ ದಾಖಲು ಮಾಡಲಾಗಿದೆ. ಉಡುಪಿ ಜಿಲ್ಲೆ ಕೊಲ್ಲೂರು ಸಮೀಪದ ಜಡ್ಕಲ್ ಬಳಿ ನಿನ್ನೆ ರಾತ್ರಿ ನಡೆದಿರುವಂತಹ ಘಟನೆ. ಮುದೂರಿನಲ್ಲಿ ಚಿತ್ರೀಕರಣ ಮುಗಿಸಿ ಕೊಲ್ಲೂರು ಹೋಗ್ತಿದ್ದಂಥ ವೇಳೆ ಈ ಘಟನೆ ನಡೆದಿದೆ. kantara chapter 1 ಶೂಟಿಂಗ್ ಮುಗಿಸಿ ಕೊಲ್ಲೂರಿಗೆ ಹೋಗ್ತಿದ್ದಂಥ ಬಸ್ ಇದು. 20 ಜೂನಿಯರ್ ಕಲಾವಿದರು ಕರೆದೊಯ್ತಾ ಇದ್ದಂಥ ಮಿನಿ ಬಸ್ ಇದಾಗಿತ್ತು. ಕೊಲ್ಲೂರು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಒಂದು ಘಟನೆ ನಡೆದಿದೆ. ಯಾಕೆ ಆಕ್ಸಿಡೆಂಟ್ ಆಯಿತು, ಏನು ಎತ್ತ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗಬೇಕಾಗಿದೆ. 20 ಜೂನಿಯರ್ ಕಲಾವಿದರನ್ನ ಕರೆದೊಯ್ತಾ ಇದ್ದಂಥ ಮಿನಿ ಬಸ್ ಇದಾಗಿದೆ. ಕೊಲ್ಲೂರು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಒಂದು ಘಟನೆ ನಡೆದಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಕಾಂತಾರ ಚಿತ್ರದ ಕಲಾವಿದರನ್ನ ಕರ್ಕೊಂಡು ಹೋಗ್ತಾ ಇದ್ದಂಥ ಮಿನಿ ಬಸ್ಸು ಅಪಘಾತಕ್ಕೆ ಒಳಗಾಗಿರುವಂಥದ್ದು, ಪಲ್ಟಿ ಆಗಿದೆ. ಸೊ ಇದರಲ್ಲಿ ಸ್ವಲ್ಪ ಜನಕ್ಕೆ ಗಾಯಗಳಾಗಿದೆ ಅನ್ನೋದ್ರ ಬಗ್ಗೆ ಕೂಡ ಮಾಹಿತಿ ಸಿಗ್ತಾ ಇದೆ. 6 ಜನರಿಗೆ ಗಾಯ ಆಗಿದೆ. ಅವರನ್ನ ಆಸ್ಪತ್ರೆಗೆ ದಾಖಲು ಮಾಡಲಾಗಿದ್ದು ಟ್ರೀಟ್ಮೆಂಟನ್ನು ಕೊಡಲಾಗ್ತಾ ಇದೆ. ಒಟ್ಟು 20 ಜನ ಏನೋ ಇದ್ರಂತೆ, ಇದರಲ್ಲಿ 6 ಜನರಿಗೆ ಗಾಯಗಳಾಗಿದೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಕಾಂತಾರ ಬ್ಲಾಕ್ ಬಾಸ್ಟರ್ ಹಿಟ್ ಆದಂಥ ಸಿನಿಮಾ ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ಸಿಕ್ಕಾಪಟ್ಟೆ ಸದ್ದು ಮಾಡಿದ್ದು, ಕನ್ನಡದಕ್ಕೆ ಒಂದೊಳ್ಳೆ ಹೆಸರನ್ನು ತಂದುಕೊಟ್ಟಂಥ ಸಿನಿಮಾ. ಸೊ ಈಗ ಚಾಪ್ಟರ್ 1 ಶೂಟಿಂಗ್ ಮುಗಿಸಿ ಕೊಲ್ಲೂರಿಗೆ ಹೋಗ್ತಿದ್ದಂಥ ಬಸ್ನಲ್ಲಿ 20 ಜನ ಇದ್ರಂತೆ. ಈ ಬಸ್ ಪಲ್ಟಿ ಆಗಿದೆ. ಇದರಲ್ಲಿ 6 ಜನರಿಗೆ ಗಾಯಗಳಾಗಿದೆ. ಅವರನ್ನು ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ, ಚಿಕಿತ್ಸೆಯನ್ನು ನೀಡಲಾಗ್ತಾ ಇದೆ. ಸದ್ಯ ಅವರ ಸಿಚುವೇಶನ್ಸ್ ಯಾವ ಥರ ಇದೆ, ಏನು ಎತ್ತ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗಬೇಕಾಗಿದೆ. ಚಾಪ್ಟರ್ 2 ಅಂದರೆ ಈ ಹಿಂದೆ ರಿಲೀಸ್ ಆಗಿತ್ತಲ್ಲ ಆ ಸಿನಿಮಾ ಶೂಟಿಂಗ್ ಸಂದರ್ಭದಲ್ಲೂ ಕೂಡ ಒಂದಷ್ಟು ಅವಘಡಗಳು ನಡೆದಿತ್ತು ಅನ್ನೋದನ್ನು ರಿಷಬ್ ಹೇಳ್ಕೊಂಡಿದ್ರು. ಅದಾದ ನಂತರ ದೈವದ ಆರಾಧನೆಯನ್ನ ಮಾಡಿದ್ವಿ, ಪೂಜೆ ಪುರಸ್ಕಾರಗಳನ್ನು ಮಾಡಿದ್ವಿ ಅಂತ ಕೂಡ ಹೇಳಿದರು. ಇದೊಂದು ದೈವದ ಸಿನಿಮಾ ಆಗಿರುವಂಥ ಹಿನ್ನೆಲೆಯಲ್ಲಿ ಅದರದ್ದೇ ಆದಂಥ ನಂಬಿಕೆಗಳನ್ನು ಆ ಭಾಗದ ಜನ ಇಟ್ಕೊಂಡಿರ್ತಾರೆ. ಸಿನಿಮಾ ಮಾಡಬೇಕು ಮಾಡಬಾರ್ದು ಅನ್ನೋದ್ರ ಬಗ್ಗೆ ಸಾಕಷ್ಟು ಪರ ವಿರೋಧದ ಚರ್ಚೆಗಳು ಕೂಡ ಆಗ್ತಾ ಇತ್ತು. ಕೆಲವೊಂದಷ್ಟು ಅವಘಡಗಳು ಅದು ಅಪಶಕುನ ಅನ್ನುವಂಥ ರೀತಿಯಲ್ಲಿ ಭಾಸ ಆಗಿದ್ವು ಶೂಟಿಂಗ್ ಸಂದರ್ಭದಲ್ಲಿ. ಅದಾದ ನಂತರ ಮತ್ತೊಮ್ಮೆ ನಾವು ದೇವರ ಪ್ರಾರ್ಥನೆ ಮಾಡಿಕೊಂಡು ಎಲ್ಲವೂ ಸುಗಮ ಆಗಲಿ ಅಂತ ಬೇಡಿಕೊಂಡ ನಂತರ ಸಿನಿಮಾ ಶೂಟಿಂಗ್ ಮುಗ್ದಿತ್ತು ಅಂತ ಈ ಹಿಂದೆ ರಿಷಬ್ ಹೇಳ್ಕೊಂಡಿದ್ರು.
ಮಾಡಿದ್ದಾರೆ. ಹಂಗಾಗಿ ಸ್ವಲ್ಪ.